ಶ್ರೀಕೃಷ್ಣಾಷ್ಟಕಂ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ವಸುದೇವರ ಮಗನಾದ ಸದಾ ದೇವಕಿಗೆ ಪರಮಾನಂದವನ್ನು ಕೊಡುವ ಕಂಸ ಚಾಣೂರರನ್ನು ನಾಶ ಮಾಡಿದ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು. ಅತಸಿ ಪುಷ್ಪಸಂಕಾಶಂ ಹಾರನೂಪುರಶೋಭಿತಂ ರತ್ನಕಂಕಣಕೇಯೂರಂ ಕೃಷ್ಣಂ ವಂದೇ ಜಗದ್ಗುರುಂ. ಅತಸಿ ಪುಷ್ಪದಂತಿರುವ ಹಾರ ಗೆಜ್ಜೆಗಳಿಂದ ಅಲಂಕೃತನಾದ ರತ್ನಗಳಿಂದ ಕೂಡಿದ ಬಳೆಗಳನ್ನು ಎರಡು ಭುಜಗಳಲ್ಲಿ ಹೊಂದಿರುವ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು. ಕುಟಿಲಾಲಕ ಸಂಯುಕ್ತಂ ಪೂರ್ಣಚಂದ್ರ ನಿಭಾನನಂ ವಿಲಸತ್ ಕುಂಡಲಧರಂ ಕೃಷ್ಣಂ ವಂದೇ ಜಗದ್ಗುರುಂ. ವಿಲಸತ್ ಕುಂಡಲಧರಂ ಕೃಷ್ಣಂ ವಂದೇ ಜಗದ್ಗುರುಂ. ಗುಂಗುರು ಕೂದಲುಗಳು ಮುಖದ ಸುತ್ತ ಉಂಗುರಗಳಂತೆ ಇರುವ ಓಲೆಗಳಿರುವ ಮುಖವು ಪೂರ್ಣಚಂದ್ರನಂತೆ ಕಾಂತಿಯುತವಾಗಿರುವ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು. ಮಂದಾರಗಂಧ ಸಂಯುಕ್ತಂ ಚಾರುಹಾಸಂ ಚತುರ್ಭುಜಂ ಬಹಿರ್ಪಿಂಛಾವಚೂಡಾಂಗಂ ಕೃಷ್ಣಂ ವಂದೇ ಜಗದ್ಗುರುಂ. ಮಂದಾರ ಪುಷ್ಪದಂತೆ ಸುಗಂಧ ಭರಿತನಾದ ಸಂತಸವನ್ನು ತರುವ ನಗುವಿರುವ ನಾಲ್ಕು ಭುಜಗಳಿರುವ ನವಿಲಿನ ಗರಿಯನ್ನು ಕಿರೀಟದ ಮೇಲೆ ಧರಿಸುವ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು. ಉತ್ಫುಲ್ಲ ಪದ್ಮಪತ್ರಾಕ್ಷಂ ನೀಲಜೀಮೂತ ಸನ್ನಿಭಂ ಯಾದವಾನಾಂ ಶಿರೋರತ್ನಂ ಕೃಷ್ಣಂ ವಂದೇ ಜಗದ್ಗುರುಂ. ಪೂರ್ಣವಾಗಿ ಅರಳಿರುವ ಕಮಲದಂತೆ ಕಣ್ಣುಗಳಿರುವ ನೀಲಿಯ ಮೋಡಗಳನ್ನು ಹೋಲುವ ಯಾದವ ವಂಶದ ಕಿರೀಟ ರತ್ನದಂತಿರುವ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು. ರುಕ್ಮಿಣೀ ಕೇಳಿ ಸಂಯುಕ್ತಂ ಪೀತಾಂಬರ ಸುಶೋಭಿತಂ ಅವಾಪ್ತ ತುಳಸಿ ಗಂಧಂ ಕೃಷ್ಣಂ ವಂದೇ ಜಗದ್ಗುರುಂ. ರುಕ್ಮಿಣಿಯನ್ನು ಸದಾ ಪ್ರೀತಿಸುತ್ತಾ ಜೊತೆಗಿರುವ ಪೀತಾಂಬರವನ್ನು ಧರಿಸುವ ತುಳಸಿಯ ಲೇಪನ ಮಾಡಿಕೊಳ್ಳುವ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು. ಗೋಪಿಕಾನಾಂ ಕುಚದ್ವಂದ್ವ ಕುಂಕುಮಾಂಕಿತ ವಕ್ಷಸಂ ಶ್ರೀನಿಕೇತಂ ಮಹೇಶ್ವಾಸಂ ಕೃಷ್ಣಂ ವಂದೇ ಜಗದ್ಗುರುಂ. ಗೋಪಿಕೆಯರಿಗೆ ಪ್ರಿಯನಾದ ಹೃದಯ ಭಾಗದಲ್ಲಿ ಕುಂಕುಮದ ಗುರುತಿರುವ ಎಲ್ಲ ಸೌಭಾಗ್ಯಗಳಿಗೂ ಕಾರಣನಾದ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು. ಶ್ರೀವತ್ಸಾಂಕಂ ಮಹೋರಸ್ಕಂ ವನಮಾಲಾ ವಿರಾಜಿತಂ ಶಂಖಚಕ್ರಧರಂ ದೇವಂ ಕೃಷ್ಣಂ ವಂದೇ ಜಗದ್ಗುರುಂ. ಲಕ್ಷ್ಮಿಯನ್ನು ಹೃದಯದಲ್ಲಿ ಧರಿಸಿದ ಮಂಗಳಕರನಾದ ಹೋಮಾಲೆಯಿಂದ ರಾರಾಜಿಸುವ ಶಂಖ ಚಕ್ರಗಳನ್ನು ಧರಿಸಿದ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು. ಕೃಷ್ಣಾಷ್ಟಕಮಿದಂ ಪುಣ್ಯಂ ಪ್ರಾತರುತ್ಥಾಯ ಯಃ ಪಠೇತ್ ಕೋಟಿ ಜನ್ಮಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ. ಈ ಪವಿತ್ರವಾದ ಕೃಷ್ಣಾಷ್ಟಕವನ್ನು ಪ್ರಾತಃ ಕಾಲದಲ್ಲಿ ಸದಾ ಪಠಿಸಿ ಭಕ್ತಿಯಿಂದ ಸ್ಮರಿಸುವವನ ಜನ್ಮಾಂತರದ ಕೋಟಿ ಪಾಪಗಳು ನಾಶವಾಗುತ್ತವೆ. ಶ್ರೀಕೃಷ್ಣಾರ್ಪಣಮಸ್ತು.